ಚೆನ್ನಾಗಿದ್ಯಾನಮ್ಮ ಸ್ನೇಹಮ್ಮ? ಹ್ಞೂ, ಅದೇ ಜಾಸ್ತಿ ಮಾತಾಡೋಂಗಿಲ್ಲ ಅಂತ ಹೇಳಿ ಹೇಳವ್ರೆ. ಜಾಸ್ತಿ ಮಾತಾಡೋಂಗಿಲ್ಲ, ಸುಮ್ಮನೆ ಜಾಸ್ತಿ ಜನ ಬಂದು ಇಲ್ಲಿ ಮಾತಾಡ್ಸೋದು ಅದು ಮಾಡಬೇಡ್ರಿ ಅಂತ ಹೇಳವ್ರೆ. ನೋಡೋಕ್ಕಾಗಲ್ಲ ಹಂಗೇನು, ಹೆಂಗೆ ಇದ್ದಾಳೆ ಹಂಗಾಗ್ಯವಳು.
ಏನಿಲ್ಲ ಕಣತ್ತೆ, ಅಂತ ತೊಂದರೆ ಏನಿಲ್ಲ, ಹುಷಾರಾಗ್ತಾರೆ. ಬೆನ್ನ ಒಂದು ಒಂದು ಐದು ಹೊಲ್ಗೆ ಬೀಳೋ ಥರ ಆಪ್ರೇಷನ್ ಮಾಡಿದ್ದಾರೆ. ಅದಕ್ಕೆ ಹಿಂಗೆ ಮಲ್ಕೊಂಡಿರ್ಬೇಕು. ಹಂಗೆ ಮನ್ಕೊಂಡಿರೋದೇ ಸ್ವಲ್ಪ ಅವಳಿಗೆ ಕಷ್ಟ ಆಗ್ಲಲ್ಲ. ಹಿಂಗೆ ಉಲ್ಟಾ ಮನ್ಕೆ ಮಕ್ಕ ಹೋಗುತ್ತೆ. ಅದಕ್ಕೆ ಹೆಂಗೆ ಮನಿಕೆ ಬಿಡ್ಕಣಮ್ಮ, ಆಪ್ರೇಷನ್ ಆಗಿರೋದು ಒಂದಿನ ಹಿಂಗೆ ಇರಬೇಕು ಅಂತೇಳಿ ಹೇಳೇವ್ರೆ. ಒಂದೇ ಮಗ್ಳಿಗೆ ಮನಿಕೆಬೇಕು ಒಂದಿನ ಅಂತ ಹೇಳಿ. ಅತ್ಲ ತಿರುಕೆ ಮಂಗಿಲ್ ಹೊಲ್ಗೆ ಹಾಕಿರ್ತಾರಲ್ಲ, ಅದಕ್ಕೇನೆ. ಹ್ಞೂ ಆಮೇಲೆ ಬೇಕಾದರೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ತಿರ್ಕೋಬೋದು. ಇನ್ನು ಇವಾಗ ಸದ್ಯಕ್ಕೆ ಹೆಂಗೆ ಮಾಡೋಂಗಿಲ್ಲ ಅಂತೇಳಿ ಹೇಳವ್ರೆ.
ಅಮ್ಮ ತಿರಿಕೆ ಅಂತೀನಿ ಎತ್ಲಾಗೆ. ಬೇಡ ಸುಮ್ಮನಿರು, ತಿರಿಕೆ ಬೇಡ ಸುಮ್ಮನೆ. ಇವಾಗ ಹೊಲ್ಗೆ ಬಿಚ್ಕೊಂತ ಕಣಮ್ಮು, ಬೇಡ ಸುಮ್ಮನೆ ತಿರಿಕೆ ಮಕ್ಕೋದ್ರೆ ನಿನಗೆ ಇಲ್ಲದ್ದು ಸಮಸ್ಯೆ ಆಗುತ್ತೆ. ಬೇಡ ತಿರಿಕೆ ಬೇಡ, ಹಿಂಗೆ ಇರಬೇಕು. ಹ್ಞೂ ಒಂದೇ ಒಂದೇ ಒಂದಿನ ಹೇಳೋರೆಲ್ಲ ಡಾಕ್ಟ್ರು ಹೇಳೋರ ಪೂರ್ತಿಗಾಗ್ಲೇನಿ ಒಂದಿನ ಹಂಗಿರ್ಬೇಕು, ಏನಾಗಲ್ಲ ಸುಮ್ಮನೆ. ಹ್ಞೂ ಚೆನ್ನಾಗಿರು, ಧೈರ್ಯವಾಗಿರು. ನಾವು ಎಲ್ಲ ಬಂದಿದ್ದು, ನಿಮ್ಮ ಅಮ್ಮನೂ ಬಂದೈತೆ. ಮಾತಾಡಿಸ್ಬೇಕಲ್ಲಮ್ಮ ಇಲ್ಲಿ ಮುಂದಕ್ಕೆ ಬಂದು. ಸ್ನೇಹ ಬಂದೈನಿ, ಏನು ಯೋಚನೆ ಮಾಡಬೇಡ ನೀನು, ಚೆನ್ನಾಗಿರು. ಹ್ಞೂ ಹಂಗ ಚೆನ್ನಾಗಿರಮ್ಮ, ಯಾತು ನಿನ್ನ ತಲೆಗೆ ಕೆಮ್ಮಕ್ಕೆ ಹೋಗ್ಬೇಡ, ಬಂದಿದ್ದೀವಿ ನೋಡಕ್ಕೆ ನಿನಗೆ. ಹ್ಞೂ ಅಳ್ಬೇಡ ಕಣ್ಣ, ನೀರು ಹಾಕ್ಬೇಡ, ಸುಮ್ಕಿರು. ಹ್ಞೂ ಚೆನ್ನಾಗಿ ಚೆನ್ನಾಗಿ ಆಗ್ತೀಯ, ಸುಮ್ಮನಿರು. ಈಗ ನಿಮ್ಮನ್ನು ನೋಡಕ್ಕೆ ಬಿಟ್ಟು ನಿನ್ನ ನೋಡಕ್ಕೆ ಬಿಟ್ರೆ ನಾವು ಆಗ್ಲೇ ಬಂದ್ವಿ, ನೋಡಕ್ಕೆ ಬಿಡಲೇ ಇಲ್ಲ. ಹ್ಞೂ ಸುಮ್ಕಿರು, ಅಳ್ಬೇಡ ಸುಮ್ಕಿರು. ಬಾಟ್ಲಿ ಏನೋ ತೆಗ್ದವ್ರೆ, ಸೂಜಿ ಎಲ್ಲ ಹಾಕ್ಯಾರ ಕೈಗೆ, ಬಾಟ್ಲಿ ಹಾಕ್ತಾರೆ, ಊಟ ಇಲ್ಲ ಯಾತಿಲ್ಲ. ಯಪ್ಪ ಇಂಥ ಪರಿಸ್ಥಿತಿ ನೋಡೋಕ್ಕಾಗಲ್ಲಮ್ಮ ನಿನ್ನಂತೂ. ಎಂದೆಂದು ಒಂದು ಆಸ್ಪತ್ರೆ ಮಕ್ಕ ನೋಡ್ದಾಳಲ್ಲ, ಎಂದೆಂದು ಒಂದು ಆಸ್ಪತ್ರೆಗೆ ಹೋದಾಳಲ್ಲ, ಏನಿಲ್ಲ, ಘನವಾಗಿದ್ದಾಳು. ಇಂಥ ಪರಿಸ್ಥಿತಿ ನೋಡೋಕ್ಕಾಗಲ್ಲ, ಇಂಥ ಕಷ್ಟ ಯಾರಿಗೆ ಬೇಕಪ್ಪ.
ಸುಮ್ಮನೆ ಅತ್ತೆ, ಅಳ್ಬೇಡ, ಸುಮ್ಮನಿರು. ಹ್ಞೂ ಚೆನ್ನಾಗಿದ್ದಾಳೆ, ಏನಂತ ಯೋಚನೆ ಮಾಡೋ ಅಂಥದ್ದೇನಿಲ್ಲ, ಚೆನ್ನಾಗಿದ್ದಾಳೆ ಬಿಡು.
ಹ್ಞೂನಕ್ಕ ಅಳ್ಬೇಡ ಸುಮ್ಕಿರಿ, ಏನಾಗಿಲ್ಲ, ಚೆನ್ನಾಗಿದ್ದಾಳೆ. ಅವಾಗಿಂತಕ್ಕೂ ಇವಾಗಿಂತಕ್ಕೂ ಬಿಡುತ್ತೆ, ನೋವೆಲ್ಲ ಕಡಿಮೆ ಆಗೈತೆ ಅಂತ ಹೇಳ್ತಾಳೆ. ಎದ್ದು ಓಡಾಡ್ಬೋದು, ಇವತ್ತೊಂದಿನ ಕಳೆದ್ರೆ ನಾಳೆಯಿಂದ ಎದ್ದು ಓಡಾಡ್ಬೋದು, ಏನಂತ ಸಮಸ್ಯೆ ಇಲ್ಲ. ಹ್ಞೂ ಡಾಕ್ಟ್ರು ಹೇಳವ್ರೆ, ಇವತ್ತೊಂದಿನ ಹಂಗೆ ಭಾಳ ಹುಷಾರಾಗಿರ್ಬೇಕು ಕಣಮ್ಮ ನೀನು, ನಾಳೆಯಿಂದ ಓಡಾಡಿದ್ರೆ ಸರಿ ಹೋಗುತ್ತೆ ಅಂತೇಳಿ ಹೇಳವ್ರೆ. ಹ್ಞೂ ಸುಮ್ಕಿರು, ಏನಾಗಿಲ್ಲ.
ಏನಾನ ತಂದು ಕೊಡ್ಬೇಕಾಯ್ತು, ಏನೋ ಕೇಳಬೇಕಾಯ್ತು ಕಣಮ್ಮ. ಕಾಫಿನೋ ಬ್ರೆಡ್ಡು ಏನಾದರೂ ತಗೊಂಬಂದು ಕೊಡಬೇಕಾಗಿತ್ತು. ಹ್ಞೂ ಹೆಂಗೆ ಇವಳಿಗೆ ಊಟನೂ ಕೊಟ್ಟಿಲ್ಲ, ಏನಿಲ್ಲ, ಜ್ಯೂಸೂ ಕೊಟ್ಟಿಲ್ಲ. ಅವಳು ಏನೋ ನಾನು ಜ್ಯೂಸ್ ಕುಡಿತೀನಿ ಅಂತಾಳೆ, ಏನು ಮಾಡೋಣ ಅನ್ನಿಸ್ತಿತ್ತು. ಕೇಳ್ಕೊಂಬರೋಣ.
ಜ್ಯೂಸ್ ಬೇಡ ಪಾಪ, ಎಳ್ನೀರು ತಗೊಂಬ. ಹ್ಞೂ ಎಳ್ನೀರು ತಗೊಂಬಂದು ಕುಡ್ಸೋಣ, ಎಳ್ನೀರು ತಗೊಂಬರಪ್ಪ, ಕೇಳು ಅಲ್ಲೊಂದ್ಸತಿ. ಹ್ಞೂ ಇವಾಗ ಗ್ಲುಕೋಸಿಂದೆಲ್ಲ ತೆಗ್ದವ್ರಲ್ಲ, ಏನಾದರೂ ಎಳ್ನೀರು ಏನಾದರೂ ಕೊಡ್ಬೋದಾ, ಜ್ಯೂಸ್ ಗೀಸ್ ಏನಾದ್ರೂ ಅಂತ. ಹ್ಞೂ ಎಳ್ನೀರು ತಗೊಂಬಂದು ಕೊಡ್ಸೋಣ, ಇದು ಬೇಡ ಜ್ಯೂಸ್ ಏನು ಬೇಡ. ಹ್ಞೂ ಜ್ಯೂಸ್ ಎಲ್ಲನ ಕೆಮಿಕಲ್ ಹಾಕಿರ್ತಾರೆ ಅದ್ರಾಗ ಓಟುನು ಜ್ಯೂಸ್ ಏನು ಬೇಡ ಕಣಪ್ಪ, ಒಂದು ಎಳ್ನೀರು ತಗೊಂಬ.
ಕೇಳ್ಕೊಂಬತ್ತೀನಿ ಅತ್ತೆ, ಇಲ್ಲೇ ಇರ್ರಿ ಒಂದು ಸ್ವಲ್ಪ ಹೊತ್ತು. ಹ್ಞೂ ನೀವಿದ್ರಾಳು ಒಂದು ಸ್ವಲ್ಪ ಏನೋ ಒಂಥರ ಧೈರ್ಯ.
ಮಾ ಇರು ನೀನು ಇಲ್ಲೇನೆ. ನಿಮ್ಮಪ್ಪ ಹೇಳಿ ಬತ್ತೀನಿ ಊರಕ್ಕೆ ಹೋಗಿ ಹಸ್ಗಳನ್ನೆಲ್ಲನ ನಿಮ್ಮ ಅಪ್ಪನ ಕೈಲಿ ಒಂದೇ ನೋಡ್ಕೊಂಬಕ್ಕಲ್ಲ ಹೇಳಿ ಕಟ್ಟಾಕಿ ಯಾರಿಗಾನ ಒಬ್ರಿಗೆ ಹೇಳಿ ಬೋತೀನಿ ಹೇಳಿ ಅಲ್ಲನ ತೀರ ಕೂಲರ್ ನಿಕ್ಕೊಂದು ನೋಡ್ಕೆ ಅಂತ ಹೇಳಿ ಬೋತೀನಿ. ಚಂದ್ರಣ್ಣಗನ ಹೇಳಿ ಬೈತೀನಿ, ಹುಲ್ಲು ಪಾಲು ಕೊಯ್ದಾಕಣ ಅಂತ. ಏ ಸ್ಯಾನೆ ಜನ ಇರಂಗಿಲ್ಲ ಬಿಡು. ಹ್ಞೂ ನಾನು ಸಮರ್ತು ಇಬ್ಬರಲ್ಲಿ ಇರ್ತೀವಲ್ಲ. ಹ್ಞೂ ವೀರಪ್ಪನ ಕೆಲ್ಸಕ್ಕೆ ಹೋಗುತ್ತಿವತ್ತು, ಗೌತಮ್ನೂ ಹೋಗ್ತಾನೇನ. ಏನು ಓಸೋರು ಇದ್ದೋಟು ಸುಮ್ಮನೆ ಬೈತಾರೆ ಡಾಕ್ಟ್ರು, ಏನು ನೀವು ಏನು ನಿಮಗೆ ಸ್ವಲ್ಪನಾದರೂ ಕಾಮನ್ ಸೆನ್ಸ್ ಇಲ್ಲ ಅಂತ ಬೈತಾರೆ. ಹ್ಞೂ ಮತ್ತು ಯಾರು ನೋವು ಯಾರು ಅಂತ ಅನ್ನೋದೇನಿಲ್ಲ ಸುಮ್ಮನೆ. ಹ್ಞೂ ಕಲಮ್ಮ ಹೋಗಿ ಬಾ. ಹ್ಞೂ ಬತ್ತಾಳೆ ಬಿಡು ಕಲಮ್ಮ ಬತ್ತಾಳೆ. ಕಲಮ್ ಇದ್ರೆ ಅವಳಿಗೊಂದಿಟ್ಟು ಒಟ್ಟ ಸಮಾಧಾನ ಬಿಡು, ಬರಲಿ. ಮಾ ಇರಮ್ಮ, ಇರು ಇರು ಹೋಗುವಂತೆ. ಹ್ಞೂ ಇರ್ತೀನಿ ಹೇಳಮ್ಮ, ಇರ್ತೀನಿ ಹೇಳು. ಹ್ಞೂ ಫೋನ್ ಮಾಡಿ ಇರ್ತೀರ ಚಂದ್ರಣ್ಣಗೆ ಹೇಳ್ತೀನಿ ಅಂದ್ರೆ ಹುಲ್ಲು ಪಾಲು ಕೊಯ್ದಾಕಣ ಅಂತ ಹಣ್ಣು ನೋಡ್ಕೆ ಮತ್ತೆ. ಹ್ಞೂ ಚಂದ್ರಣ್ಣ ಏನಿಲ್ಲ ಪಾಪ, ಭಾಳ ಒಳ್ಳೆಯದು. ನಾನು ಎಲ್ಲಾನ ಹೋದ್ರು ನೋಡ್ಕೆ ಮತ್ತೆ.
ಕೇಳ್ಕೊಬತ್ತೀನಿ ತಡಿ ನರ್ಸ್ನ, ಹೋಗಿ ಹಾಲು ಜ್ಯೂಸು ಏನಾದ್ರು ಕೊಡ್ಬೋದೆ ಅಂತ.
ಏ ಒಂದಿಟ್ಟು ಇಟ್ಟು ಕೊಡ್ರಿ, ಒಂದಿಟ್ಟು ಯಾತನ ಎಳ್ಳೀರು ಪಳ್ಳೀರು ಒಂದಿಷ್ಟ ನನ್ನ ಬಿರಿಟ್ಟು ಕೊಡಿಸ್ರಿ. ಅವ್ರೇನು ಹೇಳ್ತಾರೆ, ಈ ಬಿಸಿಲಿಗೆ ಹೊತ್ಕೊಂಡು ದವ್ರ ದವ್ರ ಆದಂಗೆ ತುಟಿ ಎಲ್ಲ ಒಣಗ್ದಂಗೆ ಆಗ್ತಾವೆ ನೋಡಿ, ತುಟಿ ಎಲ್ಲ ಹೆಂಗೆ ಒಣಗೇವಿ. ಅಯ್ಯೋ ದೇವ್ರಿ, ಹೆಂಗೆ ನೋಡಿ ಹೆಂಗಾಗ್ಯಾವ ತುಟಿ ಎಲ್ಲನ. ಹ್ಞೂ ಊಟಿಲ್ಲ ಏನಿಲ್ಲ ಅದಕ್ಕೇನೆ ಕಣ್ಣು ತುಟಿ ನೋಡೋಕ್ಕಾಗಲ್ಲ, ಕಣ್ರಪ್ಪೆ ಎಲ್ಲ ನಿಗದ್ಕೊಂಡವೆ. ಥು ಪಾಪ ಹೆಂಗೆ ಬಿತ್ತೋ ಏನೋ ನಮ್ಮ ಸ್ನೇಹ ಹೆಂಗೆ ಬಿದ್ಲಮ್ಮ, ಎಂದೂ ಯಾವತ್ತೂ ನೋಡು ಹಿಂಗೆ ಮಾಡ್ಕೊಂಡಾಳೆ ಅಲ್ಲ. ಸೂಕ್ಷ್ಮೆಗೆ ಇರ್ತಿದ್ಲು, ಎಲ್ಲೋದ್ರೂ ಸೂಕ್ಷ್ಮೆಗೆ ಓಡಾಡೋಳು, ಸೂಕ್ಷ್ಮೆಗೆ ಇರ್ತಿದ್ದಾಳೆ. ಹೆಂಗೆ ನೋವು ಮಾಡ್ಕೊಂಡ್ಲ ಏನೋ ಅಮ್ಮಂಗಾಗುತ್ತೆ. ಥ ಹೋಗತ್ತ. ಹ್ಞೂ ಬೋಲ್ ಬೇಜಾರಾಗುತ್ತೆ ಕಣ ಹರ್ಷಿತಮ್ಮ.
ಅಯ್ಯೋ ಅಕ್ಕ, ಇವಾಗ ನಾನು ಹಿಂಗೆ ಮಾತಾಡ್ತೈತೆ, ಆವಾಗಲೇ ಆಗಿದ್ರೆ ಇನ್ನು ನೀನು ನೋಡಿದ್ರೆ ಏನು ಅಂತಿದ್ದೋ, ಮಾತಾಡ್ತಾನೆ ಇರಲಿಲ್ಲ. ಹ್ಞೂ ಇವಾಗ ಮಾತಾಡ್ತೈತೆ ಸ್ವಲ್ಪ ಪರವಾಗಿಲ್ಲ. ಆಪ್ರೇಷನ್ ಮಾಡಿ ತಗೊಂಬಂದು ಹಾಕ್ಯವ್ರೆ, ಮಾತಾಡ್ತಿರ್ಲಿಲ್ಲ, ನಾವು ನೋಡ್ತಿದ್ವಿ ಮಾತಾಡ್ತಿರ್ಲಿಲ್ಲ. ಇವಾಗ ಇವಾಗ ಪ್ರಾಜ್ಞೆ ಬಂತು, ಮಾತಾಡ್ತೈತೆ. ಸುಮ್ಮನೆ ಜಾಸ್ತಿ ಮಾತಾಡಬೇಡ್ರಿ, ಬರ್ರಿ ವಾರಕ್ಕೆ ಬಂದರೆ ಡಾಕ್ಟ್ರು ಬೈತಾರೆ.
ಅದೇ ಮತ್ತೆ ಡಾಕ್ಟ್ರು ಬಂದರು ಬೈತಾರೆ. ಆವಾಗಲೇ ಶಾನೆ ಜನನೇ ಹೋಗಂಗಿಲ್ಲ, ಒಬ್ಬರು ಹೋಗ್ರಿ ಒಬ್ರು ಹೋಗ್ರಿ ಅಂದರು. ನಾನು ಬಿಡೋದೇ ಇಲ್ಲ ಅಲ್ಲಿ ಅಂತ ಅಯ್ಯಮ್ಮ. ಹ್ಞೂ ಅಯ್ಯಮ್ಮ ಸೆಕ್ಯೂರಿಟಿ ಅಂತ ಬಿಡೋದೇ ಇಲ್ಲ ಈ ಸಂಜಾನು ನಮ್ತ. ನಾನು ನೂರು ರೂಪಾಯಿ ಕೊಟ್ಟೆ ಕೊಳ್ಳಮ್ಮ ಟೀ ಪೈ ಕೊಡ್ಕ ಅಂತ, ಅದಕ್ಕೆ ಬಿಡ್ತ ಅಯ್ಯಮ್ಮ ಒಳಕ್ಕೆ. ಹ್ಞೂ ನಾನು ಕೊಳ್ಳಮ್ಮ ಒಂದಿಟ್ಟು ಆತನ್ ತಿನ್ನು ಅಂತ ಕೊಟ್ಟೆ ಬಿಡತ್ತ ಅಂತ. ನಾನು ಕೊಟ್ಟೆ ಕಣಮ್ಮ ಆಪ್ರೇಷನ್ ಮಾಡ್ದಾರ್ಗೆ. ಅಲ್ಲಿ ಅವ್ರು ಕೇಳ್ತಾರೆ. ಹ್ಞೂ ಅವ್ರ ಹೆಲ್ಪರ್ಗಳು ಅಲ್ಲೆಲ್ಲನ ಕೇಳಿರು, ಕೊಡು ಕೊಡು ಅಂತ ಎಲ್ಲರಿಗೂ ನೂರು ನೂರು ರೂಪಾಯಿ ಕೊಟ್ಟು ಅದಕ್ಕೆ ಚೆನ್ನಾಗಿ ನೋಡ್ಕೊಂತಾರೆ. ಎಲ್ಲ ನೀಟಾಗಿ ಕಸ ಹೊಡೆದ್ರು ಇಲ್ಲೆಲ್ಲನ ಅವರು ಡಾಕ್ಟ್ರು ಎಲ್ಲನೂ ಸಂಬಳ ಕೊಟ್ರು ಅವರು ಕೇಳ್ತಿರ್ತಾರೆ. ಏನು ಮಾಡೋಣ ಕಷ್ಟದಾಗೆ ಕೊಡ್ಬೇಕಲ್ಲ. ಹ್ಞೂ ಏನು ಮಾಡೋದಮ್ಮ ಅಮ್ಮಂಗಾಯೈತಿ. ಹಾಂ ಹ್ಞೂ ಸುಮ್ಕಿರು, ಏನು ಮನಸ್ಸಿಗೇನು ನೋವು ತಕಬೇಡ. ನಾವೆಲ್ಲ ಬಂದಿದ್ದೀವಿ, ನಾವೆಲ್ಲ ಚೆನ್ನಾಗಿರ್ತೀವಿ. ನಿನ್ನ ಮೇಲಿಂದ ಮಾತಾಡ್ಸ್ಕೊಂಡು ಚೆನ್ನಾಗಿರ್ತೀವಿ. ಹ್ಞೂ ಏನು ನಮ್ಮ ಅಮ್ಮ ಏನು ನಮ್ಮ ಅಜ್ಜಿ ಬರಲಿಲ್ಲ ಅಂತೇಳಿ ಏನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ನಾವೆಲ್ಲ ಬಂದಿದ್ದೀವಿ, ನೋಡ್ಕೊಂತೀವಿ, ಸುಮ್ಮನಿರು. ಹ್ಞೂ ಆಯ್ತು.
ಬರ್ರಿ ಇತ್ಲಾಗ ಹಿಂಗೆ ಇತ್ಲ ಬರ್ರಿ.
ನಾನು ಹೋಗಿ ಒಂದಿಟ ದುಡ್ಡು ಪಡ್ಡು ಇಸ್ಕೊಂಡು ಬರ್ತೀನಿ. ನಾನೊಂದಿಟ ದುಡ್ಡು ತರಬೇಕಾಗಿತ್ತು, ಏನು ಮಾಡ್ತೀವಿ, ಮನೆಯಾಗಿರಲಿಲ್ಲ, ಹಾಲಿನ ಬಿಲ್ ಆಗಿರಲಿಲ್ಲ. ಅದಕ್ಕೆ ನಾನು ಬರೀ ಕೈಯಾಗೆ ಬಂದೆ. ಶಾಂತ ಕೈನ ಕೊಡು, ಯಾಕೆ ಕೊಡು, ನೀನು ತೆಗಿದ್ರೆ ನಾನು ಕೊಡ್ತೀನಿ.
ಏ ಸುಮ್ಮನಿರಕ್ಕಂತಂಗೆ ನೀನು ಹ್ಞೂ ಯಾಕೆ ಕೊಡ್ತೀಯ? ಏನು ಬೇಡ, ನಾವು ತೋರ್ಸೋದು ನಮ್ಮ ಮನೆ ಸೊಸೆ ಅಂದಮೇಲೆ ನಾವೆಲ್ಲ ತೋರಿಸ್ತೀವಿ. ಹ್ಞೂ ಏನು ಬಸ್ರಿ ಬಾಣಂತನಲ್ಲ, ಸುಮ್ಮನಿರು, ನಾವೆಲ್ಲ ತೋರಿಸ್ತೀವಿ. ಯಾಕೆ ನೀನು ಯಾಕೆ ದುಡ್ಡಿಗೆ ಯಾಕೆ ಪರದಾಡ್ತೀಯ? ಸುಮ್ಮನಿರು.
ಅಲ್ಲ ಪಾಪ ದುಡ್ಡು ನನ್ನ ತಗಿಲ್ಲ, ಯಾಕೆ ಐವತ್ತು ಸಾವಿರ ನೀನೇ ತಕ ಕೊಡ್ತೀನಿ ಅಂತಂದ್ಲು. ತಾಂಡೈದ್ನಿ ಈಗ ಕೊಟ್ಟು ಹೋಗ್ತೀನಿ. ಪಾಪನ ಕೈಗೆ ತೋರಿಸ್ರಿ ಅಮ್ಮಣಿ. ಬೇಡ ಸುಮ್ಮನಿರಮ್ಮ, ಯಾಕೆ ಸುಮ್ಮನಿರು, ನಿನಗೆ ಹೆಂಗೆ ತಿಳಿತೈತೆ? ಏನು ಬೇಡ ಸುಮ್ಮನಿರು, ನಿನ್ನ ಪಾಡಿಗೆ ನೀನು ಸುಮ್ಮನೆ ಇಟ್ಕೊಂಡು ಸುಮ್ಮನಿರೋದ್ಕಲ್ಲಿ ನಾವೆಲ್ಲ ತೋರಿಸ್ತೀವಿ. ಓಟನ ಆಗಲಿ, ನಾವೇನೇನು ದುಡ್ಡಿನ ಬಗ್ಗೆ ಚಿಂತೆ ಮಾಡಲ್ಲ. ಓಟನ ಆಗಲಿ, ನನ್ನ ಸಸ್ ಚೆನ್ನಾಗಿ ಆಗ್ಬೇಕು ಅಷ್ಟೇ ನಮಗೆ. ಸುಮ್ಕಿರು, ಹ್ಞೂ ನಾವೆಲ್ಲ ತೋರಿಸ್ತೀವಿ, ನೀನೇನು ದುಡ್ಡಿನ ಬಗ್ಗೆ ಟೆನ್ಷನ್ ತಗೋಬೇಡ. ನಾವೇನು ಕೊಡಲಿಲ್ಲ ಅಂಬಲ್ಲ. ಇಲ್ಲ ಕಣಮ್ಮ, ಒಬ್ಬರೇ ಓಟಿಕ್ತೀರ, ನಾನು ಒಂದಿಟ್ಟು ನಾನು ಒಂದು ಐವತ್ತು ಸಾವಿರ ಕೊಡ್ತೀನಿ ತೋರ್ಸು. ಹ್ಞೂ ಅಂತ ಇರಲಿಲ್ಲ, ಅದಕ್ಕೆ ಶಾಂತ ಕೈಗೆ ಹೇಳ್ದೆ ತಗೊಂಬರಕ್ಕ ಅಂತ. ಅದಕ್ಕಾಗಿ ಹ್ಞೂ ನನ್ನ ನಾನು ನನ್ನ ನಂದು ಐತೆ ಅಕೌಂಟ್ನಾಗಿತ್ತು, ಬಿಡಿಸೋ ಬರೋಕ್ಕಾಗಲಿಲ್ಲ. ಹಾಲಿನ ಬಿಲ್ ಬೇರೆ ಆಗಿರಲಿಲ್ಲ. ಅದಕ್ಕೆ ಅರ್ಜೆಂಟ್ನಾಗ ಎಲ್ಲಿ ಹೋಗೋಣ ಅಂತ ಶಾಂತ ಕೈಗೆ ಹೇಳ್ದೆ, ಯಾಕೆ ತಕ ಕೊಡ್ತೀನಿ ನಿನಗೆ ಅಂತ. ನಾನು ಕೊಡ್ತೀನಿ ಅವ್ರಿಗೆ. ಹ್ಞೂ ಏನು ನಮ್ದೇನು ಸಾಲ ಆಗಲ್ಲ, ಇಸ್ಕೊಳ್ರಿ. ಹ್ಞೂ ಕೊಡ, ಯಾಕ ಕೊಡು. ಏ ಬೇಡಮ್ಮ ತಾಯಿ, ನೀವು ದುಡ್ಡು ಪಡ್ಡು ಕೊಡೋದಾದ್ರೆ ಬೇಡವೇ ಬೇಡ. ಹ್ಞೂ ಇಲ್ಲಿ ನೋಡೋಕ್ಕೆ ಬರಬೇಡ್ರಿ ಅಂತಿದ್ದು ನಾನು. ಸುಮ್ಕಿನಿ ಯಾಕೆ ನಿನ್ನ ಕಲಕೈ ನಿನ್ನ ನಿನ್ನ ನೋಡ್ಕೆ ಪಾಪ ಹುಡುಗ ಇರೋನ ಬೈದಾನೆ, ನೀನು ಓಟು ಟೆನ್ಷನ್ ತಗಬೇಡ, ಯಾತ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಹ್ಞೂ ನೀನು ಸುಮ್ಮನೆ ಎಲ್ಲೋದ್ದಲ್ಲ ನಾನು ನಾನು ಹೇಳ್ತಿಲ್ವೇ, ನಾವೆಲ್ಲ ತೋರಿಸ್ತೀವಿ, ಎಷ್ಟಾದರೂ ಪರವಾಗಿಲ್ಲ, ನಾನೇನು ಅವಳು ನಿನ್ನ ಕೈ ಬಿಡಲ್ಲ, ಓಟಾಗುತ್ತಾ ಆಗಲಿ ನಾನು ತೋರಿಸ್ತೀನಿ ಅಂತ ಹೇಳ್ತಾನೆ ಇದ್ದೀನಿ. ನೀನು ಯಾಕಾಕ ಸುಮ್ಕಿರು. ಹ್ಞೂ ಯಾಕೆ ಟೆನ್ಷನ್ ಅಂತ ಅಂತೀಯ? ನಾನೆಲ್ಲ ತೋರಿಸ್ತೀನಿ, ಯಾವ ದುಡ್ಡು ಬೇಡ ಕಾಸು ಬೇಡ, ನಮಗೆ ಗೊತ್ತೈತಿ ಹೆಂಗೆ ನೋಡ್ಕೋಬೇಕು ಅಂತ. ಹಿಂಗಾಗಿದ್ರೆ ನಾವು ಕೈ ಬಿಡ್ತಿದ್ವೇನ ಅಕ್ಕ? ಹ್ಞೂ ನಾವು ಕರ್ಕೊಂಬತ್ತಾನೆ ಇರಲಿಲ್ಲ, ನಮಗೆ ಆಸೆ ಇರಲ್ವೇ? ಹಂಗೇನು ಇವಾಗ ಹಂಗೇನಿಲ್ಲ, ಸುಮ್ಮನೆ ನಾವೆಲ್ಲ ತೋರಿಸ್ತೀವಿ, ನೀನು ತೋರಿಸ್ತಾರೆ ಹಂಗೆ ಅನ್ಕೊಂತೀಯ. ಅಲ್ಲ ಹಂಗೇನಲ್ಲ, ಹೆಂಗೆ ನಾವು ಒಂದು ಇಟ್ಕೊಡೋಣ ಅಂತ ಅಷ್ಟೇ. ತೋರಿಸ್ತೀವಿ, ನಾವೇನು ಹಂಗೆ ಬಿಡಲ್ಲ ಪಾಪ. ಕಲಾಕಯ್ಯ ಕಲಾಕಯ್ಯ ನನ್ನ ಅಮ್ಮಯ್ಯ ಬಂದವ್ರೆ, ಆಪ್ರೇಷನ್ ಆಗೈತಿ ನೋಡೋಕ್ಕೆ. ಹ್ಞೂ ರಾತ್ರಿನೇ ಆಯಿತು, ಅದಕ್ಕೆ ಇವತ್ತು ಬೆಳಗ್ಗೆ ಬಂದವ್ರೆ ನೋಡಕ್ಕಂತೇಳಿ. ಅಕ್ಕ ಅದಕ್ಕೆ ಒಂದು ಐವತ್ತು ಸಾವಿರ ದುಡ್ಡು ಕೊಡ್ತೀನಿ ನಾನು, ತೋರಿಸ್ರಿ ಅಂತ ಹೇಳ್ತಾ ಐತಿ. ಹ್ಞೂ ನಮಗೇನು ಬೇಡ ಪಾಪ, ಅವ್ರು ಎಷ್ಟು ಕಷ್ಟ ಬೀಳ್ತಾರೆ ಗಂಡ ಹೆಂಡತಿ, ಅವ್ರ ದುಡ್ಡು ಇಸ್ಕೊಂಡು ನಾವೇನು ಮಾಡೋಣ, ನಾವೆಲ್ಲ ತೋರಿಸ್ತೀವಿ. ನಮ್ಗೆ ನಮ್ಮ ಸೊಸೆ ಎಂಬುದೈತಿ, ತೋರಿಸ್ತೀನಿ, ನೋಡ್ತಾ ಇರಿ, ಏನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.